ಮಹಿಳಾ ದಿನ, ಮಕ್ಕಳ ದಿನ, ಫಾದರ್ಸ್ ಡೇ, ಮದರ್ಸ್ ಡೇ, ಆರೋಗ್ಯ ದಿನ, ಪರಿಸರ ದಿನ, ಹೀಗೆ ಅನೇಕ ದಿನಗಳನ್ನು ಆಚರಿಸೋದು ನಿಮಗೆ ಗೊತ್ತಿರೋ ವಿಷಯ. ನಿದ್ದೆಗೂ ಸಹ ಒಂದು ದಿನ ಇದೆ. ಹೌದು, ವಿಶ್ವ ನಿದ್ರಾ ದಿನ ಇರೋದು ಎಷ್ಟೋ ಜನರಿಗೆ ಗೊತ್ತಿರದ ವಿಷಯ. ಜಾಸ್ತಿ ನಿದ್ದೆ ಮಾಡಿದರೆ ಸೋಮಾರಿ ಅಂತಾರೆ, ಕಡಿಮೆ ನಿದ್ರೆಗೆ ಆರೋಗ್ಯ ಕೆಡುತ್ತೆ ಅಂತಾರೆ. ಹಾಗಾದರೆ ನಾವೆಷ್ಟು ನಿದ್ದೆ ಮಾಡಬೇಕು ನೋಡೋಣ ಬನ್ನಿ. ನಿದ್ದೆ ಅನ್ನೋದು ಆರೋಗ್ಯದ ಒಂದು ಭಾಗ. ಹಾಗಾಗಿ ಇದ್ರ ಬಗ್ಗೆ ಜಾಗೃತಿ ಮೂಡಿಸೋಕ್ಕೆ ವರ್ಲ್ಡ್ ಸ್ಲೀಪ್ ಸೊಸೈಟಿ ಶಿಫಾರಸಿನಂತೆ 2008ರಿಂದ ನಿದ್ರಾ ದಿನವನ್ನು ಆಚರಿಸಿಕೊಂಡು ಬರಲಾಗ್ತಿದೆ. ಏಮ್ಸ್ ಅಂದರೆ All India Institute of Medical Science ಪ್ರಕಾರ ಭಾರತೀಯರು 50 ವರ್ಷದ ಹಿಂದೆ 7 ಗಂಟೆಗೂ ಹೆಚ್ಚು ನಿದ್ದೆ ಮಾಡ್ತಾ ಇದ್ರು. ಆದರೆ ಈಗ 6 ಗಂಟೆಗೆ ಇಳಿದಿದೆ ಅಂತ ಹೇಳಲಾಗ್ತಿದೆ. ನಿದ್ರೆ ಬರದೇ ಇರೋದಕ್ಕೆ ಮುಖ್ಯ ಕಾರಣ ಒತ್ತಡ, ಖಿನ್ನತೆ, ಆರೋಗ್ಯಕರವಲ್ಲದ ಜೀವನ ಶೈಲಿ, ಔಷಧಿಗಳ ಅಡ್ಡ ಪರಿಣಾಮ, ಹಾರ್ಮೋನ್ ಅಸಮತೋಲನ ಮತ್ತಿತರೆ ಕಾರಣ. ಒಬ್ಬ ವ್ಯಕ್ತಿ ಸರಿಯಾಗಿ ನಿದ್ದೆಯನ್ನು ಮಾಡದೇ ಇದ್ದರೆ ಆಗೋ ಪರಿಣಾಮ ಏನಪ್ಪ ಅಂದರೆ ಸ್ಮರಣಶಕ್ತಿ ಕಡಿಮೆ ಆಗತ್ತೆ, ಭಾವನೆಗಳ ಏರುಪೇರಿಗೆ ಕಾರಣ ಆಗತ್ತೆ, ರೋಗ ನಿರೋಧಕ ಶಕ್ತಿ ಕುಗ್ಗತ್ತೆ, ಜೀರ್ಣಶಕ್ತಿಯ ಮೇಲೆ ಪರಿಣಾಮ ಬೀಳುತ್ತೆ, ಏಕಾಗ್ರತೆಯ ಸಮಸ್ಯೆ ಉಂಟಾಗತ್ತೆ, ಬೊಜ್ಜು ಹೆಚ್ಚಳ ಆಗತ್ತೆ, ಹಾಗೆ ಹೃದಯ ಸಂಬಂಧಿ ಕಾಯಿಲೆಗಳ ಸಮಸ್ಯೆ ಉಂಟಾಗ್ಬೋದು. ನ್ಯಾಷನಲ್ ಸ್ಲೀಪ್ ಫೌಂಡೇಶನ್ ಸಮೀಕ್ಷೆಯ ಪ್ರಕಾರ ಭಾರತದಲ್ಲಿ 65% ಮಹಿಳೆಯರು ನಿದ್ರಾಹೀನತೆಯಿಂದ ಬಳಲ್ತಾ ಇದ್ದಾರೆ. ಹಾಗಾದರೆ ಒಳ್ಳೆ ನಿದ್ದೆ ಬರೋಕ್ಕೆ ಏನು ಮಾಡಬೇಕು ಅಂದರೆ ಹಗಲಲ್ಲಿ ಹೆಚ್ಚು ನಿದ್ದೆ ಮಾಡಬೇಡಿ. ನಿಯಮಿತವಾಗಿ ವ್ಯಾಯಾಮ, ವಾಕಿಂಗ್, ಯೋಗ, ಧ್ಯಾನ ನಿಮ್ಮ ನಿತ್ಯ ಅಭ್ಯಾಸವಾಗಿರಲಿ. ಮಲಗೋ ಮುನ್ನ ಒತ್ತಡ ತರುವಂತಹ ಯೋಚನೆಯನ್ನು ಬಿಡಿ, ಮನಸ್ಸು ಶಾಂತವಾಗಿರಲಿ. ಈಗಿನ ಪರಿಸ್ಥಿತಿಗೆ ನೋಡೋದಾದರೆ ಮಲಗೋ 1 ಗಂಟೆಗೆ ಮುಂಚೆ ಮೊಬೈಲಿಂದ ದೂರ ಇರಿ. ಹಾಗಾದರೆ ಎಷ್ಟು ಹೊತ್ತು ಮಲಗಬೇಕು ಅಂತ ನೋಡೋದಾದರೆ ಒಂದು ವರದಿಯ ಪ್ರಕಾರ 3ರಿಂದ 5 ವರ್ಷದ ಮಕ್ಕಳು 10ರಿಂದ 13 ಗಂಟೆ ಮಲಗಬೇಕು. ಹಾಗೆ 6ರಿಂದ 13 ವರ್ಷದವರು 9ರಿಂದ 12 ಗಂಟೆ ಮಲಗಿದ್ರೆ, ಹದಿಹರೆಯದವರು 8ರಿಂದ 10 ಗಂಟೆ ನಿದ್ದೆ ಮಾಡಬೇಕು. ಹಾಗೆ 18ರಿಂದ 60 ವರ್ಷದವರಿಗೆ ದಿನಕ್ಕೆ 7 ಗಂಟೆ ನಿದ್ರೆ ಬೇಕಾಗತ್ತೆ. 60 ವರ್ಷ ಮೇಲ್ಪಟ್ಟವರು ದಿನಕ್ಕೆ 7ರಿಂದ 9 ಗಂಟೆ ನಿದ್ದೆ ಮಾಡಬೇಕು. ನಿದ್ದೆ ಬೇಕು ಅಂತ ವೈದ್ಯರ ಸಲಹೆ ಇಲ್ಲದೆ ಮಾತ್ರೆಗಳ ಸೇವನೆಗೆ ಮುಂದಾಗಬೇಡಿ. ಒಳ್ಳೆಯ ನಿದ್ರೆ ಉತ್ತಮ ಆರೋಗ್ಯಕ್ಕೆ ತಳಹದಿ ಅಂದರೆ ತಪ್ಪಾಗಲ್ಲ. ಒಳ್ಳೆಯ ನಿದ್ರೆ ನಮ್ಮದಾಗಲಿ. ಇದಿಷ್ಟು ನಿದ್ದೆಗೆ ಸಂಬಂಧಿಸಿದ ವಿಷಯ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.